2 1 go! Thank you so much, thank you so much. ಹೇಗಿತ್ತು ಮ್ಯಾಚ್? ಹೇಗಿತ್ತು ಮ್ಯಾಚ್?
ಚಿನ್ನಿ ಚಿತ್ರನ ಹೊಡೆದ್ರು ಹುಡುಗಿರು.
Super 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 bro, super.
RCB cup ನಮ್ದೇ. RCB super, ಜೈ RCB.
ಹೇಗಿತ್ತು ಮ್ಯಾಚ್? ಹೇಗಿತ್ತು?
ಏನಂತೀರಾ?
ಹೇಗಿತ್ತು?
ಸೂಪರ್ ಮ್ಯಾಚ್ ಬ್ರೋ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಸೂಪರ್ ಆಗಿತ್ತು ಮಾತ್ರ, ಆಗಿತ್ತು ಮಾತ್ರ.
ಜೈ RCB, ಜೈ Smriti Mandana, ಜೈ ವಿರಾಟ್ ಕೊಹ್ಲಿ. RCB ಜೈ. ಹೇಗಿತ್ತು ಮ್ಯಾಚ್?
ಥ್ರಿಲ್ ತುಂಬಾ ಚೆನ್ನಾಗಿತ್ತು. ನಿನ್ನೆ ಕೂಡ ಸೇಮ್ 1 ಬಾಲ್ 5 ರನ್ ಇತ್ತು. ಇವತ್ತು ಕೂಡ ಲಾಸ್ಟ್ ಬಾಲು ಬೌಂಡ್ರಿ ಹೋಗುತ್ತೆ, ಸೂಪರ್ ಓವರ್ ಅನ್ಕೊಂಡ್ರಿ. ಬಟ್ ಏನಾಗಿದೆ, ತುಂಬಾ ಚೆನ್ನಾಗಿ ಫೀಲ್ಡಿಂಗ್ ಮಾಡಿ ವಿನ್ ಆದ್ರು. RCB always RCB.
Super. ಈ ಸತಿ ಯಾರು ಕಪ್ ಹೊಡಿತಾರೆ?
ಸ್ಟಾರ್ಟಿಂಗ್ ಮಧ್ಯದಲ್ಲಿ ಮುಗ್ದ್ರೆ ಮಜಾ ಸಿಗಲ್ಲ ಬ್ರೋ.
ಮೆನ್ಸು ಅಷ್ಟೇ, ವುಮೆನ್ಸು ಅಷ್ಟೇ.
ಬ್ರೋ, ಇವತ್ತು Asha is good player, 5 wicket.
Jai RCB.
ಯಾವಾಗ್ಲೂ ಹೇಳೋದಿಷ್ಟೇ, RCB cup ಗೆಲ್ಲುತ್ತೆ, ಆ ವಿಶ್ವಾಸ ನಾವ್ ಯಾವತ್ತೂ ಬಿಡಲ್ಲ, ಓಕೆನಾ? ನಾವು ಗೆದ್ದೇ ಗೆಲ್ತೀವಿ. ನಾವು ಸರ್, ನಾವು ಸತ್ರು ಪರವಾಗಿಲ್ಲ, ನಮ್ಮ ಮಕ್ಳಾದ್ರೂ ಬಂದ್ಬಿಟ್ಟು ಅದನ್ನ ನೋಡಿ RCB cup ಗೆಲ್ಲಿಸ್ತಾರೆ, ಓಕೆನಾ?
ಹೇಗಿತ್ತು match?
Chennai super
super super bro, ಹೇಗಿತ್ತು?
RCB RCB RCB.
15 ವರ್ಷದಿಂದ ನಮ್ಮ ಬಾಯ್ಸ್ ಕಪ್ ಹೊಡೆದಿಲ್ಲ, ಗರ್ಲ್ಸ್ ಆದ್ರೂ ಕಪ್
ಹೊಡಿತಾರೆ ಈ ಸಲ.
ಹೇಗಿತ್ತು bro? ಇವತ್ತಿನ ಮ್ಯಾನ್ ಆಫ್ the match ಯಾರು?
Bro, Asha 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 bro, 5 wicket bro, crucial time ಅಲ್ಲಿ.
ಇವತ್ತಿನ ಓಕೆ, ನಮ್ಮ 15 ವರ್ಷದಿಂದ ನಮ್ಮ ಬಾಯ್ಸ್ ಕಪ್ ಹೊಡಿತಿಲ್ಲ, ಗರ್ಲ್ಸ್ ಕಪ್ ಹೊಡಿತಾರ
ಬ್ರೋ? ಅದು ಪಕ್ಕ.
ಇವತ್ತಿನ ಮ್ಯಾಚ್ ಬಗ್ಗೆ ಒಂದೆರಡು ಮಾತು ಹೇಳಿ. ಯಾಕೆಂದ್ರೆ ಹೋದ್ ಮ್ಯಾಚ್ ಅಲ್ಲೂ ಕೂಡ ಒಂದ್ ಬಾಲ್ಗೆ 5 ರನ್ ಬೇಕಾಗಿತ್ತು, 6 ರನ್ ಹೊಡೆದ್ರು, ಇವತ್ತು ಹೊಡೆಯಕ್ಕಾಗ್ಲಿಲ್ಲ, ಯಾಕೆ?
ಬ್ರೋ, ಗೆದ್ದಿದೀವಿ ಅಷ್ಟೇ, ಸಾಕು, ಅಷ್ಟೇ ಸಾಕು.
ಬೇಕು ಇವಾಗ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು.
ಸೂಪರ್ ಸೂಪರ್, ಜೈ RCB. ಈ ಸಲ ಕಪ್ ನಮ್ದೇ.
ಸೈಕೋ ಸೈಕೋ ಮಸ್ತಾಗಿತ್ತು.
ಈ ಸಲ ಕಪ್ ನಮ್ದೇ.
ವಿರಾಟ್ ಕೊಹ್ಲಿ ಮಗ ಹುಟ್ಟಿದಾನೆ, ಹುಲಿ ಬಂದಿದೆ, ಮರಿ ಹುಲಿ, ಪಕ್ಕಾ ನಮ್ದೇ ಕಪ್ಪು.
ಸರ್, ಈ ಸಲ ಕಪ್ ನಮ್ದೇ, ಮಿಸ್ ಇಲ್ಲ ಸರ್.
ಸೂಪರ್ ಆಗಿತ್ತು, ಲಾಸ್ಟ್ ಬಾಲ್ ವಿನ್ ಸಖತ್ತಾಗಿತ್ತು ಮಾತ್ರ.
ನನ್ ಪ್ರಕಾರ ಸರ್, ಸ್ಪಿನ್ನರ್ ಅವಳು.
Man of the match 5 wicket ತಗೊಂಡಿದಾರಣ ಆಶಾ ಅವರು.
ಆಶಾ ಅವರಿಗೆ ಕೊಡ್ಬೇಕು.
ಅಣ್ಣ, ನಾವ್ ಅನ್ಕೊಂಡಿದ್ವಿ ಸ್ಮೃತಿ ಎಲ್ಲಿಸ್ ಪೆರಿ ಇಲ್ಲ ಅಂದ್ರೆ ಸೋಫಿ ಡಿವೈನ್ ಯಾರಾದ್ರೂ ಬ್ಯಾಟಿಂಗ್ ಅಲ್ಲಿ ಕ್ಲಿಕ್ ಆಗ್ತಾರೆ ಅನ್ಕೊಂಡಿದ್ವಿ. ಅವ್ರು ಇಲ್ಲ ಅಂದ್ರೂ ಇವತ್ತು ಚೆನ್ನಾಗಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ರಿಯಲಿ ತುಂಬಾ ಒಳ್ಳೆ ವಂಡರ್ಫುಲ್ ಮ್ಯಾಚ್ ಅಂತ ಹೇಳ್ಬೋದು.
ಸೋಲೋ ಮ್ಯಾಚ್ ಅಂದ್ರೆ
ಅಂದ್ರೆ ಕೈ ಸೋಲೋ ಮ್ಯಾಚ್ ಎಲ್ಲ ಕೈ ಚೆಲ್ಲೋಗಿರೋ ಮ್ಯಾಚ್ ಅದು ಮತ್ತೆ ಕೈ ಎತ್ಕೊಂಡ್ಬಿಟ್ರು. ಎಸ್.
ಆಶಾ ಅವರು.
That is the power of RCB.
ಹೋದ್ ನಿನ್ನೆ ಮ್ಯಾಚ್ ಅಲ್ಲಿ ಒಂದ್ ಬಾಲ್ಗೆ 5 ರನ್ ಬೇಕಾಗಿತ್ತು, ಬಟ್ ಇವತ್ತು ಹೊಡೆಯಕ್ಕಾಗ್ಲಿಲ್ಲ ಯಾಕೆ?
ಯಾಕಂದ್ರೆ ಅದು ನಮ್ದು ಗತ್ತಿರೋದು ಹಂಗೆ.
Crowd energy, crowd energy.
Bengaluru chatting ಸ್ಕ್ಯಾಟಿಂಗ್ ಕೇಳ್ಬಿಟ್ಟು ಅವರೇ ತದ್ರ ಹೋಗ್ಬಿಟ್ಟವ್ರೆ ಅದಕ್ಕೆ.
ಮೂರ್ ಜನ ಹೇಳಿದ್ರು ಹುಡುಗರು ಕೂಡ ಬಾಯ್ ಬರ್ತಿಗೆ ಗೆಲ್ಲಿಸ್ತಾರೆ, ಬಟ್ ಹುಡುಗಿರು ಕೂಡ ಇವತ್ತು ಹಂಗೆ ಮಾಡಿದ್ರು.
ಎಸ್ ಎಸ್, ಏ ಹೌದಣ್ಣ, ಹಂಗೆ RCB ಅಂದ್ರೆ ಅದೇ, ಬೈಕ್ ಬರ್ಸ್ ಗೆಲ್ಸೋದಂದ್ರೆ RCB.
ತುಂಬಾ ಖುಷಿ ಆಗುತ್ತೆ, ಇದೇ ತರ ಗೆಲ್ತಾ ಇರ್ಲಿ. ಸೊ ಈ ಸತಿ ವುಮೆನ್ಸ್ ಗೆಲ್ಬೇಕು, ವುಮೆನ್ಸ್ ಗೆದ್ರೆ ಮೆನ್ಸು ಗೆಲ್ತಾರೆ, ಅದೇ ಕಾನ್ಫಿಡೆಂಟ್.
ಇದು ಜೋಶ್ ಬರುತ್ತೆ ಗೆಲ್ಲಕ್ಕೆ. Thank you.
16 ವರ್ಷದಿಂದ ನಾವು ನಮ್ಮ ಮನ್ಸು RCB ಕೊಟ್ಬಿಟ್ಟಿದೀವಿ. ಟ್ರೋಫಿ ಯಾಕೆ, ಏನಂತೀರಾ?
ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ಯಾರು ನಿಮ್ ಪ್ರಕಾರ?
ಆಶಾ ಶೋಭನಾ. 5 ವಿಕೆಟ್, ಇನ್ನೇನ್ ಬೇಕು ರೀಸನ್ ಗುರು?
ಈ ಸತಿ ಟ್ರೋಫಿ ನಮ್ದೇ.
ಈ ಸಲ ಫಸ್ಟ್ ಹುಡುಗಿರು, ಆಮೇಲೆ ಹುಡುಗರು.
ಸೂಪರ್ ಆಗಿತ್ತು ಬ್ರೋ, ಬೆಂಕಿ ಸೂಪರ್ ಆಗಿತ್ತು.
ಇವತ್ತಿನ ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ಯಾರು ನಿಮ್ ಪ್ರಕಾರ?
ಮ್ಯಾನ್ ಆಫ್ the match ನಮ್ಮ ಪ್ರಕಾರ ಆಶಾ, ಆಶಾ, ಆಶಾ. ಈ ಸಲ ಕಪ್ ನಮ್ದೇ.
ನಮ್ಮ ಬಾಯ್ಸ್
ನಮ್ಮ ಹುಡುಗ ಪೆರಿನ ಕರ್ದ ಕರ್ದ ತಿರುಗು ನೋಡ್ಲಿಲ್ಲ.
ನಮ್ ಕನ್ನಡತಿ ಶ್ರೇಯಾಂಕ ಪಾಟೀಲ್ ನೋಡಿದ್ಲು, ರೆಸ್ಪಾನ್ಸ್ ಮಾಡಿದ್ಲು.
ಓಕೆ, ಇನ್ನೊಂದು ಕ್ವಶನ್, ನಮ್ಮ ಬಾಯ್ಸ್ ಬೈಕ್ ಬರ್ಸಿ ಗೆಲ್ತಾ ಇರ್ತಾರೆ, ಇವತ್ತು ನಮ್ ಗರ್ಲ್ಸ್ ಕೂಡ ಹಾಗೆ
ಓ, ಇದ್ರು ಬಾಯಿ ಬರ್ಸಿದ್ರು, ಲಾಸ್ಟ್ ಬಾಲ್ ಏನಾಗುತ್ತೆ ಅಂತ ಭಯ ಬಂದಿತ್ತು. ಹುಡುಗರಂತೆ ಹುಡುಗಿರು ಪಕ್ಕ ಗೆದ್ರು. ಈ ಸಲ ಕಪ್ ನಮ್ದೇ. ಏನ್ ಹೇಳಿ, ಈ ಸಲ ಕಪ್ ನಮ್ದೇ.
ಯಾರು ಚೆನ್ನಾಗ್ ಆಡಿದ್ದಾರೆ ಅವರೇ.
ಆಬ್ವಿಯಸ್ಲಿ ರಿಚಾ ಘೋಷ್ ಸೂಪರ್ ಆಗಿ ಆಡಿದ್ರು. ರಿಚಾ ಘೋಷ್ ಸೂಪರ್. ಮತ್ತೆ ಶ್ರೇಯಾಂಕ ಲಾಸ್ಟ್ ವಿಕೆಟ್ ಅದು ತುಂಬಾ ಚೆನ್ನಾಗಿ ಬಂತು.
ಆ ತರ ಅಲ್ಲ, actually man of the match ಎಲ್ಲರಿಗೂ ಕೊಡ್ಬೇಕು. ಎಲ್ಲರೂ ಚೆನ್ನಾಗ್ ಆಡ್ತಾರೆ, ಎಫರ್ಟ್ ಹಾಕ್ತಾರೆ, ಎಲ್ಲರಿಗೂ ಸಿಗ್ಬೇಕು. ಫೈನಲ್
RCB and MI.
RCB and MI.
MI ಬರುತ್ತೆ. ಯಾರು ಗೆಲ್ತಾರೆ?
ಯಾರು ಚೆನ್ನಾಗ್ ಆಡ್ತಾರೆ ಅವರೇ ಗೆಲ್ಲೋದು.
RCB.
ಚೆನ್ನಾಗಿ ಬೌಲಿಂಗ್ ಮಾಡಿ ವಿಕೆಟ್ಸ್ ತೆಗೆದಿದ್ದಾರೆ, ಚೆನ್ನಾಗಿ ಆಡಿದ್ದಾರೆ. ಅವ್ರಿಗೆ ಮ್ಯಾನ್ ಆಫ್ the match ಸಿಕ್ಬೇಕು, ಸಿಕ್ಕಿರ್ಬೋದು, ನಾವು ಬಂದ್ಬಿಟ್ಟಿದೀವಿ.
ಓಕೆ, ಇನ್ನೊಂದು ಕ್ವಶನ್ ಏನಂತಂದ್ರೆ ನಮ್ ಬಾಯ್ಸ್ ಬಾಯ್ಗೆ ಎಲ್ಲ ಬರ್ಸಿ ಗೆಲ್ತಾ ಇದ್ರು, ಇವಾಗ
ಬ್ರೋ ಅದು ಬಂದಿ ಗೆಲ್ಸಿಲ್ಲ ಅಂದ್ರೆ ಬೆಂಗಳೂರು ಟೀಮ್ ಬೆಲೆನೇ ಇಲ್ಲ ಬ್ರೋ. ಹಂಗೆ ಬರ್ಸ್ಬೇಕು, ಗೆಲ್ಬೇಕು.
ಸೂಪರ್.
ಓಕೆ, ಇನ್ನೊಂದು ಕ್ವಶನ್, ಯಾರು ಇಷ್ಟ ನಿಮ್ಗೆ ನಮ್ಮ?
Smriti Mandana ಅವಳು ಬಿಟ್ಟು ಯಾರು ಇಷ್ಟ ಇಲ್ಲ. Smriti Mandana.
ನಮಗೂ ಸ್ಮೃತಿ ಮಂದನ್.
ಏನಕ್ಕೆ ಇಷ್ಟ ಅವರು?
ಒಳ್ಳೆ ಪ್ಲೇಯರ್, ಒಳ್ಳೆ
ಅವರು ಬ್ಯಾಟಿಂಗ್ ಅವರು ಆಡೋದು ಸೈಕೋ, ಶಿಖರ್ ಧವನ್ ತರ ಆಡ್ತಾರೆ, ನಂಗಿಷ್ಟ.
ಓಕೆ, ಈ ಸತಿ ನಮ್ಮ ಬಾಯ್ಸ್ ಕಪ್ ಹೊಡೆದಿರಲ್ಲ ಇಷ್ಟು ವರ್ಷದಿಂದ, ನಮ್ ಗರ್ಲ್ಸ್ ಕಪ್ ಹೊಡಿತಾರ?
ಡೆಫಿನೆಟ್ಲಿ ಹೊಡಿತಾರೆ, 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 ಪಕ್ಕಾ ಹೊಡಿತಾರೆ.
ಹೊಡಿತಾರೆ, ಮತ್ತೆ ಗರ್ಲ್ಸ್ ಅಲ್ಲಿ ಏನ್ ಡಿಫರೆನ್ಸ್ ಇದೆ ಮ್ಯಾಚ್ ಗಳಲ್ಲಿ?
ಏನು ಇಲ್ಲ,
ಏನಿಲ್ಲ, ಪವರ್ ಹಿಟ್ಟಿಂಗ್ ಎರಡು ಮ್ಯಾಚ್, ಎರಡು ಪವರ್ ಹಿಟ್ಟಿಂಗ್ ಮಾಡ್ತಾರೆ, ಏನಿಲ್ಲ ಮಿಕ್ಕಿದ್ ಅದೇ ಪವರ್.
RCB fans ಇಬ್ರು, ಅವ್ರಿಗೂ ಇವ್ರಿಗಿಬ್ರಿಗೂ ಸೇಮ್ ಇರ್ತವೆ RCB fans.
Okay, 15 ವರ್ಷದಿಂದ ನಮ್ಮ ಬಾಯ್ಸ್ ಕಪ್ ಹೊಡೆದಿಲ್ಲ, ಗರ್ಲ್ಸ್ ಆದ್ರೂ ಕಪ್ ಹೊಡಿತಾರೆ.
ಬಾಯ್ಸ್ ನಮ್ದೇ, ಗರ್ಲ್ಸ್ ನಮ್ದೇ, ಈ ಸಲ ಕಪ್ ನಮ್ದೇ.
ಯಾರು ಇಷ್ಟ ಆಯ್ತು ಇವತ್ತು ಮ್ಯಾಚ್ ಅಲ್ಲಿ? ಯಾರು ಚೆನ್ನಾಗಿ?
Smriti Mandana.
Smriti Mandana ಚೆನ್ನಾಗಿ ಆಡಿದ್ರಾ? ಓಕೆ, ಫೈನಲ್ ಅಲ್ಲಿ ಯಾರು ಕಪ್ ಗೆಲ್ತಾರೆ?
RCB.
RCB ನ ಗೆಲ್ಲುತ್ತಾ? ಓಕೆ ಓಕೆ, ಇವತ್ತಿನ ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ಯಾರು ಇವತ್ತಿನ ಮ್ಯಾಚ್ ಅಲ್ಲಿ?
Asha.
Asha obviously. Five wicket all. Richa Ghosh amazing shots, ಚೆನ್ನಾಗಿ ಮಾಡೋದು.
ಸೂಪರ್ ಆಗಿತ್ತು ರಿಚಾ ಘೋಷ್.
ಫೈನಲ್ಸ್ಗೆ ನಿಮ್ ಪ್ರಕಾರ ಯಾವ ಟೀಮ್?
ಆಬ್ವಿಯಸ್ಲಿ RCB ಇದ್ದೇ ಇರುತ್ತೆ.
ಯಾವ್ದು ಬರುತ್ತೆ?
ಮುಂಬೈ ಬರ್ಬೋದು.
RCB versus Gujarat. Gujarat would be fine.
Tough team.
Or UP Warriors also. Anything is fine for us.
15 ವರ್ಷದಿಂದ ನಮ್ಮ RCB ಅಂದ್ರೆ ಬಾಯ್ಸ್ RCB cup ಹೊಡೆದಿಲ್ಲ, ಗರ್ಲ್ಸ್ ಈ ವರ್ಷ ಕಪ್ ಹೊಡಿತಾರ?
ಬೇಡ, ಹೊಡಿಯೋದ್ ಬೇಡ, ನಮ್ಗೆ ಅದು ಅವಶ್ಯಕತೆ ಇಲ್ಲ.
ಸಪೋರ್ಟ್ ಯಾವತ್ತಿದ್ದು ಖಂಡಿತ
RCB, RCB.
RCB, RCB, RCB.
ಮೊದಲನೇ ಮ್ಯಾಚ್ ನಮ್ಮ ಮ್ಯಾಚ್ ವಿನ್ ಆಗಿದೆ, ಹೇಗೆ ಅನಿಸ್ತಿದೆ ಅದ್ರ?
ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಬಂದಿರೋದು ವುಮೆನ್ಸ್ IPL ಗೆ. ಇವಾಗ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ, ತುಂಬಾ ಖುಷಿ ಆಗ್ತಿದೆ.
ಮ್ಯಾನ್ ಆಫ್ the match ಯಾರು ಇವತ್ತಿನ ಮ್ಯಾಚ್ ಅಲ್ಲಿ?
ಇವತ್ತು ಆಶಾ ಅವರು.
5 ವಿಕೆಟ್ಸ್ ಅದು ಫಸ್ಟ್ ನಮ್ಮ RCB ಅವರೇ ತೆಗ್ದಿರೋ 5 ವಿಕೆಟ್ಸ್ ಈ ಸೀಸನ್ ಅಲ್ಲಿ ಪಕ್ಕಾ ಸೂಪರ್.
ಈ ಸಲ ಕಪ್ ನಮ್ದೇ.
15 ವರ್ಷದಿಂದ ಕಪ್ ಹೊಡೆದಿಲ್ಲ ನಮ್ಮ ಬಾಯ್ಸ್, ಹೆಣ್ಮಕ್ಳಲ್ಲೂ ಕಪ್ ಹೊಡಿತಾರ?
ಈ ಸಲ ಪಕ್ಕ ಹೊಡೆದೇ ಹೊಡಿತಾರೆ.
ನಮ್ದೇ.
Okay, thank you bro.
Okay, ಧನ್ಯವಾದಗಳು.
ಹೇಳಿ.
2000 ಇದು ಕೊಹ್ಲಿ ಹೊಡಿತಾನೆ 6, 2024 ಕಪ್ ಫಿಕ್ಸು. ಜೈ RCB.
ಓ ಸೂಪರ್.
ಜೈ RCB ಅಣ್ಣ, ನಮ್ದು ಗದಗ.
ಈ ಸಲ ಕಪ್ ನಮ್ದೇ, RCB.
Super. ಹೇಗಿತ್ತು bro match?
Bro match super ಆಗಿತ್ತು, ಬಟ್ ಒಂದು ಭಯ ಆಗ್ತಿದೆ. ಸ್ಪಿನ್ನರ್ಗಳು ಸರಿಯಾಗಿ ಮಾಡಿದ್ರು. IPL ಟೀಮಲ್ಲಿ ನೋಡಿದ್ರೆ ನಮ್ಗೆ ಒಬ್ರು ಸ್ಪಿನ್ನರ್ ಇಲ್ಲ, ಅದೇನಾಗುತ್ತೆ ಅಂತ ನೋಡ್ಕೊಂಡು ಭಯ ಆಗ್ತಿದೆ. ಅದು ಬಿಟ್ರೆ ಇವತ್ ಮ್ಯಾಚ್ ಅಂತೂ ಸೂಪರ್ ಆಗಿತ್ತು.
ಪ್ರಕಾರ ಫೈನಲ್ ಗೆ ಯಾವ ಟೀಮ್ ಹೋಗ್ಬಿಡುತ್ತೆ?
RCB, Mumbai.
ಈಗ ಮ್ಯಾಚ್
RCB super ಆಗಿತ್ತು ಮ್ಯಾಚು.
ಇವತ್ತಿನ ನಿಮ್ ಮ್ಯಾಚ್ ಅಲ್ಲಿ, ಅಂದ್ರೆ ಇವತ್ತು ನೋಡಿದ ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ನಿಮ್ ಪ್ರಕಾರ?
ನಮ್ಗ ಪೆರ್ರಿ.
ಆಶಾ, ಆಶಾ, ಆಶಾ.
ಆಶಾ, ಆಶಾ, ಆಶಾ.
ಐದು ವಿಕೆಟ್.
ನನಗೆ ಪೆರ್ರಿ.
ಒಂದು ನಿಮಿಷ.
ಪೆರ್ರಿ.
ಓಕೆ, ನಮ್ ಬಾಯ್ಸ್ ಬಾಯ್ ಪರ್ಸ್ ಗೆಲ್ತಾ ಇದ್ರು, ನಮ್ ಗರ್ಲ್ಸ್ ಕೂಡ ಅದೇ ತರ ಮಾಡಿದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್, ಚೆನ್ನಾಗಿ ಆಟ ಆಡಿದ್ದಾರೆ.
ಚೆನ್ನಾಗಿ ಆಟ ಆಡಿದ್ದಾರೆ, ಮುಂದಿನ ಆಟ ಚೆನ್ನಾಗಿ ಆಡ್ಬೇಕು.
ಸೂಪರ್ ಸೂಪರ್ ಸೂಪರ್, ಪೆರ್ರಿ ಚೆನ್ನಾಗಿ ಆಡಿದ್ದಾರೆ. ಜೈ RCB.
ನಮ್ಮ RCB ಅವ್ರ ಹುಟ್ಟು ಕೂಡ ಅದು ಬಾಯಿ ಬರ್ಸ್ ಗೆಲ್ಲೋದು, ಹಂಗೆ ನಮ್ಮ ಹೆಣ್ಮಕ್ಳು ಪ್ರೂವ್ ಮಾಡಿದ್ದಾರೆ.
ಸೂಪರ್ ಇತ್ತು.
ಸೂಪರ್ ಆಗಿತ್ತು. ನಿಮ್ಗೆ ಹೇಗೆ ಅನಿಸ್ತು?
ಸೂಪರ್.
ಸೂಪರ್ ಆಗಿತ್ತಾ? ಇವತ್ತಿನ ಮ್ಯಾಚ್ ಅಲ್ಲಿ ನಿಮ್ಗೆ ಮ್ಯಾನ್ ಆಫ್ the match ಯಾರು ಅನ್ಸುತ್ತಾರೆ?
ಪ್ರೀತಿ. ಆಶಾ, ಆಶಾ.
ಆಶಾ 5 ವಿಕೆಟ್ ತೆಗೆದ್ರು ಅಂತ. ಓಕೆ, ನಿಮ್ಗೆ?
ಪೆರಿ.
ಹೇಗಿತ್ತು ಬ್ರೋ ಇವತ್ತಿನ ಮ್ಯಾಚ್?
RCB ಯಾವಾಗ್ಲೂ ನಮ್ದೇ ಕಪ್ಪು.
ಹೇಗಿತ್ತು ಮ್ಯಾಮ್ ಮ್ಯಾಚ್ ಇವತ್ತು?
RCB.
ಅಲ್ಲ, ಹೇಗಿತ್ತು ಇವತ್ತಿನ ಮ್ಯಾಚ್ ಬಗ್ಗೆ ಹೇಳಿ.
ಕನ್ನಡ ಬರಲ್ಲ.
ಓಕೆ, ಪರವಾಗಿಲ್ಲ. ಹೇಗಿತ್ತು bro match?
Super super ಆಗೈತ್ರಿ. RCB, RCB Shreyanka.
ಒಂದು ನಿಮಿಷ, ಇನ್ನೊಂದು ಕ್ವಶನ್. ನಮ್ ಬಾಯ್ಸ್ ಯಾವಾಗ್ಲೂ ಬಾಯ್ ಬರ್ಸ್ ಗೆಲ್ತಾ ಇದ್ರು, ಇವತ್ತು ನಮ್ ಗರ್ಲ್ಸ್ ಕೂಡ ಹಾಗೆ ಮಾಡಿದ್ರು. ಅದ್ರ ಬಗ್ಗೆ ಒಂದೆರಡು ಮಾತಾಡಿ.
RCB fix ಇದು, ಬಾಯ್ಗೆ ಬರ್ಸೋದು.
RCB and its never ending story.
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಹುಡುಗರು ಅಂತೂ ಗೆದ್ದಿರಿಲ್ಲ ಫಸ್ಟ್ ಮ್ಯಾಚ್, ಎಲ್ಲ ದೇವರಿಗೆ ಅನ್ನೋರು. ಹುಡುಗಿರರು ಗೆದ್ದಿದ್ದಾರೆ ಫಸ್ಟ್ ಮ್ಯಾಚ್, ಒಳ್ಳೇದಾಗ್ಲಿ.
ಇವನ್ ಅಂಕಲ್ ಫ್ಯಾನ್, ಇವನಿಗೆ ಏನು ಗೊತ್ತಿಲ್ಲ, ಇವನಿಗೆ ಏನು ಕೇಳ್ಬೇಡ್ರಿ. ಈ ಸಲ ಕಪ್ ನಮ್ದೇ. ಅಂಕಲ್ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಏ ಧೋನಿ ಫ್ಯಾನ್ಸ್ ಬ್ರೋ.
ಓಕೆ, ಪರವಾಗಿಲ್ಲ ಬ್ರೋ. ಹೇಳಿ ಬ್ರೋ.
RCB ಅಣ್ಣ.
ಓಕೆ, ಇಲ್ಲಿ ನಮ್ಮ RCB.
Well played.
ಇವತ್ತಿನ ಮ್ಯಾಚ್ ಹೇಗಿತ್ತು?
ಸೂಪರ್ ಆಗಿತ್ತು. ಗರ್ಲ್ಸ್ ವೆರಿ ಸೂಪರ್ ಆಗಿ ಮಾಡಿದ್ದಾರೆ. ಇದೇ ತರ ಮಾಡಬೇಕು. We are always with RCB, only RCB.
ಈ ಸಲ 200% ನಮ್ಮ RCB ಗೆಲ್ಲೇಬೇಕು, ಗೆದ್ದೇ ಗೆಲ್ಲುತ್ತೆ. ಒಳ್ಳೆತನ ಒಂದಲ್ಲ ಒಂದ್ ದಿವಸ ಗೆಲ್ಲೇಬೇಕು. ಈ ಸಲ ಅಲ್ಲ, ಇನ್ನು 100 ವರ್ಷ ಗೆದ್ದಿರೋದ್ರು ಪರವಾಗಿಲ್ಲ, ನಮ್ಮ RCB ನಾವು ಸಾಯೋವರೆಗೂ ನಮ್ ಸಪೋರ್ಟ್ ಹಿಂಗೆ ಇರುತ್ತೆ. ಜೈ.
ಹೇಗಿತ್ತು ಬ್ರೋ ಮ್ಯಾಚ್?
ಆಶಾ ಕಿರಣವಾಗಿದ್ದಾರೆ RCBಗೆ. ಒಂದೇ ಓವರಲ್ಲಿ 3 ವಿಕೆಟ್ ತಗೊಂಡು 5 ವಿಕೆಟು, ಮೊದಲನೇ ವಿಮೆನ್ ಅನ್ಕೊಂತೀನಿ ಇಂಡಿಯಾಗೆ 5 ವಿಕೆಟ್ ತಗೊಂಡಿರೋದು. Next level bowling. ಹುಡುಗರಾಗ್ಲಿ ಹುಡುಗರಾಗ್ಲಿ matter ಆಗಲ್ಲ, RCB brand ಇದೆಯಲ್ಲ, ಬಾಯಿಗೆ ಬರ್ಸೇ ಗೆಲ್ಲೋದು. ಜೈ RCB.
ಹೇಳಿ ಬ್ರೋ, ನಿಮ್ಗೆ ಹೇಗೆ?
ತುಂಬಾ ಖುಷಿ ಆಯ್ತು. ಫಸ್ಟ್ ಎಕ್ಸ್ಪೀರಿಯನ್ಸ್ ಒಂದು ಮ್ಯಾಚ್ ನೋಡೋದು ಸ್ಟೇಡಿಯಂ ಅಲ್ಲಿ, ತುಂಬಾ ಖುಷಿ ಆಯ್ತು. ಫಸ್ಟ್ ಮ್ಯಾಚ್ ಅಲ್ಲಿ RCB ಆಯ್ತು, ಅದೊಂದು ಖುಷಿ ಅಷ್ಟೇ.
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು.
ಅಯ್ಯೋ, ಮ್ಯಾಚ್ ಬಗ್ಗೆ ಹೇಳು ಬ್ರೋ. ಇವತ್ತಿನ ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ಯಾರು?
ಆಶಾ, ನಮ್ಮ ಆಶಾ. ನಿಜವಾಗ್ಲ ಅಣ್ಣ, ಅವ್ರು ಬಾಲಿಂಗ್ ಯಾವ ತರ ಇತ್ತಂದ್ರೆ 5 ವಿಕೆಟ್ ತೆಗೆದ್ರಣ್ಣ. ನಿಜವಾಗ್ಲ ಇಲ್ಲಿ ಕುಂತ್ ಬಿಟ್ಲ ಆಶಾ, ನಿಜವಾಗ್ಲ ಅಣ್ಣ ಇಲ್ಲೇ ಕುಂತ್ಲ, ಹಾರ್ಟಿಗೆ ಟಚ್ ಮಾಡಿದ್ಲು.
Super super match.
Okay, hi, ಇವತ್ತಿನ ಮ್ಯಾಚ್ ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇವತ್ತಿನ ಮ್ಯಾಚ್ ಅಲ್ಲಿ ಮ್ಯಾನ್ ಆಫ್ the match ಯಾರು ನಿಮ್ ಪ್ರಕಾರ?
ಆಶಾ.
ಆಶಾ ಅವರು. ಓಕೆ.
ಫುಲ್ ಕಾಯ್ತಾ ಇದ್ವಿ, ಭಯ ಆಗ್ತಾ ಇತ್ತು. RCB win ಆದ್ರು.
ವಿನ್ ಆಗುತ್ತೆ. ನಿಮ್ ಪ್ರಕಾರ ಫೈನಲ್ ಯಾವ ಟೀಮ್ ಹೋಗುತ್ತೆ?
RCB ಮತ್ತೆ ಇದಾಗುತ್ತೆ ಮುಂಬೈ.
ಮುಂಬೈ. ಓಕೆ, ಪರವಾಗಿಲ್ಲ. Thank you so much bro. ಹೇಗಿತ್ತು ಮ್ಯಾಚ್?
ಸೂಪರ್ ಆಗಿತ್ತು. ನಿನ್ನೆ ತರನೇ ಲಾಸ್ಟ್ ಬಾಲ್ ಫಿನಿಶಿಂಗ್ ಇತ್ತು. ನಿನ್ನೆ ಆಕ್ಚುಲಿ ಚೇಸಿಂಗ್ ಟೀಮ್ ಗೆತ್ತು, ಇವತ್ತು ಚೇಸಿಂಗ್ ಟೀಮ್ ಸೋಲ್ತು, RCB ಗೆತ್ತು, ಖುಷಿ ಆಯ್ತು.
ಸಖತ್ತಾಗಿತ್ತು. Richa Ghosh batting, Asha bowling super ಆಗಿತ್ತು. 5 wicket all, super interesting match.
ನಮ್ ಬಾಯ್ಸ್ ಹೇಳ್ತಾ ಇದ್ರು, ನಮ್ಮ ಬಾಯ್ಸ್ ಯಾವಾಗ್ಲೂ ಬಾಯ್ ಬರ್ಸ್ ಗೆಲ್ತಾ ಇರ್ತಾರೆ ಅಂತ.
ಗರ್ಲ್ಸ್ ಸಹ ಬಾಯಿ ಬರ್ಸೆ.
ಅದೇ ಆಗಿರೋದು ಇವತ್ತು ಕೂಡ, ಅವರು ಬಾಯಿ ಬರ್ಸೆ ವಿನ್ ಆಗಿರೋದು.
ಓಕೆ, ನಿಮ್ಮ ಇವತ್ತಿನ ಮ್ಯಾಚ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಆದ್ರು?
ಆಶಾ.
ಆಶಾ ಅವ್ರು ಇಷ್ಟ ಆದ್ರು.
5 ವಿಕೆಟ್ ತೆಗೆದ್ರು.
ಆಮೇಲೆ ಎಲ್ಲ ಸೀಸನ್ ಅಲ್ಲೂ ಸೇಮ್ ಕನ್ಸಿಸ್ಟೆನ್ಸಿ ಇಟ್ಕೊಂಡು ಆಡ್ಲಿ ಅಂತ ವಿಶ್ ಮಾಡ್ಬೇಕು.
Play well, don't choke.
Okay, super, thank you. ಮಾತಾಡ್ರಿ ಒಂದ್ 2 ನಿಮಿಷ. ಹೇಗಿತ್ತು ಮ್ಯಾಚ್ ಇವತ್ತು?
ಏ ಸೂಪರ್ ಆಗಿತ್ತಣ್ಣ.
ಯಾರು ಇವತ್ತಿನ ಮ್ಯಾಚ್ ನಿಮ್ ಪ್ರಕಾರ ಮ್ಯಾನ್ ಆಫ್ the match ಯಾರು? ಆಶಾ. ಆಶಾ.
ಆಶಾ.
ಹೇಳಿ ಮೇಡಮ್, ಮ್ಯಾಚ್
ಸೂಪರ್ ಆಗಿತ್ತು. ಹಾ, ಸೂಪರ್ ಆಗಿತ್ತು.
ಓಕೆ, ನಮ್ ಬಾಯ್ಸ್ 15 ವರ್ಷದಿಂದ ಕಪ್ ಹೊಡ್ದಿಲ್ಲ, ಗರ್ಲ್ಸ್ ಆಗಿ ಕಪ್ ಹೊಡಿತಾರೆ.
ಹೊಡಿತಾರೆ.
I love the match.
Okay, man of the match ಯಾರು ನಿಮ್ ಪ್ರಕಾರ?
ಕನ್ನಡ ಗೊತ್ತಿಲ್ಲ ಸರ್.
ಓಕೆ, ಪರವಾಗಿಲ್ಲ.
ಸ್ವಲ್ಪ ಸ್ವಲ್ಪ.
ಓಕೆ, ಪರವಾಗಿಲ್ಲ. ಮ್ಯಾಚ್ ಇವತ್ತಿನ ಮ್ಯಾಚ್?
ಓ, ಚೆನ್ನಾಗಿತ್ತು, ಚೆನ್ನಾಗಿ ಆಡಿದ್ರು.
ಮ್ಯಾನ್ ಆಫ್ the match ಯಾರು ಇವತ್ತಿನ ಮ್ಯಾಚ್ ಅಲ್ಲಿ?
ಆಶಾನೆ, ಆಶಾನ್. ಎಸ್, ಚೆನ್ನಾಗಿ ಆಡಿದ್ಲು.
ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ.
ನಮ್ಮ ಬಾಯ್ಸ್ 15 ವರ್ಷದಿಂದ ಕಪ್ ಗೆದ್ದಿಲ್ಲ, ಗರ್ಲ್ಸ್ ಕಪ್ ಹೊಡಿತಾರ?
ಚಾನ್ಸಸ್ ಇದೆ, ಚೆನ್ನಾಗಿ ಆಡ್ತಿದ್ದಾರೆ. ಲಾಸ್ಟ್ ಇಯರ್ಕಿನ ಆಡ್ಬೋದು, ಹೋಪ್ಸ್ ಇದೆ. ಯಾವತ್ತೂ ಹೋಪ್ಸ್ ಬಿಡಲ್ಲ. RCB loyal fan.
ಅಮ್ಮ, ನಿಮ್ಗೆ ಹೇಗೆ ಅನ್ಸುತ್ತೆ ಮ್ಯಾಚ್ ನೋಡಿ?
ನಾನು ನೋಡಿದ್ದು ಫಸ್ಟ್ ಟೈಮು, ಬಂದಿದ್ದಕ್ಕೂ ಖುಷಿ ಆಯ್ತು. ಚೆನ್ನಾಗಿ ಗೆದ್ರು, ಇಷ್ಟ ಆಯ್ತು.
ಇಷ್ಟ ಆಯ್ತು. ಯಾರು ಇವತ್ತು ಚೆನ್ನಾಗಿ ಆಡಿದ್ಯಾರು ನಿಮ್ ಪ್ರಕಾರ? ಯಾರು ಚೆನ್ನಾಗಿ ಆಡಿದ್ರು?
ಅದೇ ಆಶಾ ಅವರೇ ಚೆನ್ನಾಗಿ ಬೌಲಿಂಗ್ ಮಾಡಿ ವಿಕೆಟ್ಸ್ ಎಲ್ಲ ತೆಕ್ಕೊಂಡ್ರು.
ಈ ಸಲ ಕಪ್ ನಮ್ದೇ. ಅಂಕಲ್ ಮಕ್ಕಳಿಗೆ ಹೇಳೋದಂದೇ, ಈ ಸಲ ಕಪ್ ನಮ್ದೇ.
ಲೇಡೀಸ್ ಫಸ್ಟ್. ಈ ಸಲ ಲೇಡೀಸ್ ಗೆತ್ತ, ಆಮೇಲೆ ಬಾಯ್ಸ್. ಲೇಡೀಸ್ ಫಸ್ಟ್, ಇದು ನಮ್ಮ ಭಾರತ ಸಂಸ್ಕೃತಿ.
ಈ ಸಲ ಕಪ್ ನಮ್ದೇ.
ಇನ್ನೊಂದ್ ಕ್ವಶನ್ ಏನಂತಂದ್ರೆ, ನಮ್ ಬಾಯ್ಸ್ ಇದಾರಲ್ಲ, ಕೊನೆಗ್ ಅಂದ್ರೆ ಬಾಯಿಗೆ ಬರ್ಸಿ ಗೆಲ್ತಾ ಇದ್ರು.
ಇವ್ರು ಹಾಗೆ ಮಾಡಿದ್ದಾರೆ ಇವತ್ತು, ಇವ್ರು ಹಾಗೆ ಮಾಡಿದ್ದಾರೆ.
ಸಂಪ್ರದಾಯ ನಮ್ದು, ಅದು ಚೇಂಜ್ ಆಗಲ್ಲ.
ಚೇಂಜ್ ಮಾಡಂಗಿಲ್ಲ.
ಬಾಯ್ಸ್ ಎರಡು ಬರ್ಸ್ತಾರೆ, ಇವ್ರು ಒಂದು ಬರ್ಸಿದ್ದಾರೆ.
ಓಕೆ, ನಿನ್ನೆ ಮ್ಯಾಚ್ ಅಲ್ಲಿ ಒಂದು ಬಾಲಿಗೆ 6 ರನ್ ಬೇಕಾಗಿತ್ತು, ಹೊಡೆದ್ರು. ಬಟ್ ಇವತ್ತು ಯಾಕೆ ಹೊಡೆಯಕ್ಕಾಗ್ಲಿಲ್ಲ?
ಇದು RCB.
Okay, finals ಗೆ ಯಾವ ಟೀಮ್ ಹೋಗುತ್ತೆ?
RCB. RCB Mumbai.
ಯಾವ್ದು ಗೆಲ್ಲುತ್ತೆ?
RCB.
ಒಟ್ಟಿಗೆ ಈ ಸತಿ.